ಚಿಕ್ಕಬಳ್ಳಾಪುರ: ಮಕ್ಕಳು ನಮ್ಮ ದೇಶದ ಭವಿಷ್ಯ, ಅವರ ಕೈಗೆ ಪುಸ್ತಕವೇ ತಕ್ಕದ್ದು, ಕೆಲಸವಲ್ಲ ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಕಾರ್ಯದರ್ಶಿ ಶಿಲ್ಪಾ ಅವರು ತಿಳಿಸಿದರು. ಅವರು ನಗರ ಬಾಪೂಜಿ ನಗರದಲ್ಲಿ ಜಿಲ್ಲಾಡಳಿತ, ಕಾರ್ಮಿಕ ಇಲಾಖೆ, ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ವಕೀಲರ ಸಂಘದ ಸಹಯೋಗದಲ್ಲಿ ನಡೆದ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆ ಕುರಿತು ಕಾನೂನು ಅರಿವು ನೆರವು ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳನ್ನು ಯಾವುದೇ ಉದ್ಯೋಗದಲ್ಲಿ ತೊಡಗಿಸುವುದು ಕಾನೂನಿಗೆ ವಿರುದ್ಧವಾಗಿದ್ದು, ತಪ್ಪಿತಸ್ಥರಿಗೆ ದಂಡ ಮತ್ತು ಶಿಕ್ಷೆ ವಿಧಿಸಲಾಗುತ್ತದೆ ಎಂದರು. ಬಾಲಕಾರ್ಮಿಕರು ಕಂಡುಬಂದರೆ ತಕ್ಷಣ 1098 ಹೆಲ್ಪ್ಲೈನ್ಗೆ ಕರೆ ಮಾಡಬೇಕು ಅಥವಾ ಸಂಬಂಧಿತ ಇಲಾಖೆಗೆ ಮಾಹಿತಿ ನೀಡಬೇಕು. ನಾವು ಒಟ್ಟಾಗಿ ಈ ಅನಿಷ್ಟ ಪದ್ಧತಿಯನ್ನು ತಡೆಯಬೇಕು ಎಂದು ಹೇಳಿದರು. ಕಾರ್ಮಿಕ ನಿರೀಕ್ಷಕರಾದ ಎಂ ಮಂಜುಳಾ ಮಾತನಾಡಿ, ಬಾಲಕಾರ್ಮಿಕ ಮತ್ತು ಕಿಶೋರ ಕಾರ್ಮಿಕ ತಿದ್ದುಪಡಿ ಕಾಯ್ದೆ 2016ರಂತೆ 14 ವರ್ಷದೊಳಗಿನ ಮಕ್ಕಳು ದುಡಿಮೆಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. 15ರಿಂದ 18 ವರ್ಷದೊಳಗಿನ ಮಕ್ಕಳನ್ನು ಅಪಾಯಕಾರಿ ಕ್ಷೇತ್ರದಲ್ಲಿ ದುಡಿಸಿಕೊಳ್ಳುವುದು ಶಿಕ್ಷಾರ್ಹ ಅಪರಾಧ. ಒಂದು ವೇಳೆ ದುಡಿಸಿಕೊಂಡಲ್ಲಿ ದಂಡದ ಹಾಗೂ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ವಕೀಲರುಗಳಾದ ಸಂದೀಪ್ ಚಕ್ರವರ್ತಿ, ವಂದನಾ, ಸರಳ, ನಜೀಮತಾಬ್ ಜಾಬ್, ನರಸಿಂಹಮೂರ್ತಿ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಯೋಜನಾ ನಿರ್ದೇಶಕರಾದ ರಮೇಶ್ ಇದ್ದರು.
ನಮ್ಮ ಸಂವಿಧಾನದಲ್ಲಿ ಕಡ್ಡಾಯವಾಗಿ ಮಕ್ಕಳುಗಳು ಶಿಕ್ಷಣ ಕೊಡಿಸ್ಲೇಬೇಕು. ಅವ್ರನ್ನ ಯಾವುದೇ ಕಾರಣಕ್ಕೂ ಉದ್ಯೋಗಕ್ಕೆ ಹಚ್ಚೋ ಹಾಗಿಲ್ಲ. 14 ವರ್ಷದ ಒಳಗಿನ ಮಕ್ಕಳು ಮತ್ತು 18 ವರ್ಷದ ಕಿಶೋರ ಕಾರ್ಮಿಕರಂತ ಏನಂತೀವಿ, ಕಿಶೋರ ಇವರು, ಅವ್ರನ್ನ ಯಾವುದೇ ಉದ್ಯೋಗಕ್ಕೆ ನಾವು ಬಳಸ್ಕೊಳ್ಳೋ ಹಾಗಿಲ್ಲ. ನಾವು ನೋಡಿರ್ತೀವಿ, ಕೆಲವೊಂದು ಹೋಟೆಲ್ಗಳಲ್ಲಿ, ಬೇಕರಿಗಳಲ್ಲಿ ಅಥವಾ ವೆಹಿಕಲ್ನ ತೊಳೆಯೋದು, ಆ ಗ್ಯಾರೇಜ್ಗಳಲ್ಲಿ ಬಳಸ್ಕೊಂಡಿರ್ತಾರೆ. ಅದು ಅಪರಾಧ. ಆ ರೀತಿ ಅಪರಾಧ ಮಾಡಿದವ್ರಿಗೆ ಕಾನೂನಿನಲ್ಲಿ ದಂಡ ಹಾಕೋದು, ಶಿಕ್ಷೆ ಇದ್ದೇ ಇರುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಮಕ್ಳುಗಳನ್ನ ದುಡಿಮೆಗೆ ತಗೊಬೇಕಾ ತಗೋಬಾರ್ದಾ ಅಂತ. ಆ ಕ್ಷಣಕ್ಕೆ ಕೆಲಸ ಆಗೋ ನಿಟ್ಟಿನಲ್ಲಿ ಅಥವಾ ಮನೇಲಿರೋ ಬಡಸ್ತನನ ಹೋಗ್ಲಾಡ್ಸೋದಕ್ಕೆ ಏನಾದರೂ ಮಕ್ಕಳನ್ನ ಆ ರೀತಿ ಬಳಸ್ಕೊತಿದ್ರೆ ಅದು ಖಂಡಿತ ತಪ್ಪು. ಈಗ ಸರ್ಕಾರದವರು ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ ಮಕ್ಳುಗಳಿಗೆ. ಎಜುಕೇಷನ್ಗೆ ಫ್ರೀ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಹಾಲು ಕೊಡ್ತಾರೆ, ಬುಕ್ಸ್ ಕೊಡ್ತಾರೆ. ಸೊ ತೊಂದರೆ ಏನೂ ಇಲ್ಲ. ಯಾರಾದ್ರೂ ತಮ್ಮ ಏರಿಯಾದಲ್ಲಿ ಈ ರೀತಿ ಮಕ್ಕಳನ್ನ ಬಳಸ್ಕೊಳ್ಳೋದು, ಶಾಲೆಗೆ ಕಳಿಸ್ದೇ ಇರೋವಂಥದ್ದು ಅಥವಾ ಯಾವ್ದಾರ ಕೆಲಸ ಮಾಡೋದು ಕಂಡು ಬಂದರೆ ದಯಮಾಡಿ ಅದನ್ನ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕಾದ್ರೂ ತಿಳಿಸ್ಬೋದು ಅಥವಾ ಕಾರ್ಮಿಕ ಇಲಾಖೆಗಾದ್ರೂ ತಿಳಿಸ್ಬೋದು. ಅಥವಾ ನಿಮಗೆ ಯಾರಿಗೂ ತಿಳಿಸೋಕ್ಕಾಗ್ಲಿಲ್ಲ ಅಂದರೆ 1098ಗೆ ಕರೆ ಮಾಡಿ ಆ ವಿಚಾರನ ತಿಳಿಸ್ಬೋದು. ಸೊ ಯಾರು ಈ ವಿಚಾರನ ತಿಳಿಸ್ತಾ ಇದ್ದಾರೆ ಅನ್ನೋದನ್ನ ಯಾರಿಗೂ ಗೊತ್ತಾಗೋದಿಲ್ಲ. ನೀವು ಪೊಲೀಸ್ ಇಲಾಖೆಗೂ ಬೇಕಾದರೂ ತಿಳಿಸ್ಬೋದು. ನಾವು ತಕ್ಷಣನೇ ಬಂದು ಅವ್ರ ಮೇಲೆ ಆ್ಯಕ್ಷನ್ ತಗೊಂಡು ಆ ಮಗುನ ರಕ್ಷಣೆ ಮಾಡುವಂಥ ಕೆಲಸನ ನಾವು ಮಾಡ್ತೀವಿ. ದಯಮಾಡಿ ಮಕ್ಕಳುಗಳಿಗೆ, ಈಗಿನ ಮಕ್ಕಳುಗಳು ಮುಂದಿನ ಭವಿಷ್ಯ, ದಯಮಾಡಿ ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಿ. ಯಾವುದೇ ಕಾರಣಕ್ಕೂ ದುಡಿಮೆಗೆ ಹಚ್ಚಬೇಡಿ. ಎರಡನೇದಾಗಿ, ಮಕ್ಕಳುಗಳು ಇಲ್ಲಿ ನಿಮ್ಮ.
ಒಂದ್ ಸಣ್ಣ ಮಗುನ ಮಗು ಆಟ ಆಡ್ಸಕ್ಕೋ, ಮಗು ನೋಡ್ಕೊಳಕೋ ಅಥವಾ ಬೇರೆ ಮನೆ ಕೆಲಸ ಮಾಡಕ್ಕೋ ಇಟ್ಕೊಂಡಿರ್ತಾರೆ. ಮನೆ ಕೆಲಸ ಮಾಡೋ ಮಕ್ಕಳುಗಳು ನಮ್ ಗಮನಕ್ಕೆ ಬಂದಿರಲ್ಲ. ನೀವು ನಿಮ್ಮ ಸುತ್ತಮುತ್ತ ಏನೇನ್ ನಡೀತಾ ಇರೋದನ್ನ ಬಗ್ಗೆ ನಿಮ್ಗೆ ಮಾಹಿತಿ ಇರುತ್ತೆ. ಹಾಗಾಗಿ ಮೇಡಮ್ ಅವರೇ ಹೇಳ್ದಾಗೆ ಯಾವುದೇ ಒಂದು ಕಂಪ್ಲೇಂಟ್ ಕೊಟ್ರೆ ನಮ್ಗೆ ತೊಂದರೆ ಆಗುತ್ತೆ ಅನ್ನೋ ಭಾವನೆಯಿಂದ ಕೆಲವರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಮುಂದೆ ಬರಲ್ಲ. ಅಂದವರು 1098 ಟೋಲ್ ಫ್ರೀ ನಂಬರ್ ಇದೆ, ಅದು ಮಕ್ಕಳ ಸಹಾಯವಾಣಿ. ಅದ್ರದ್ದು ನೀವೇನಾದ್ರೂ ಕಂಪ್ಲೇಂಟ್ ಅದ್ರಲ್ಲಿ ಫೋನ್ ಮಾಡಿ ಹೇಳಿದ್ರೆ ಅದು ನೀವು ಯಾರು ಕೊಟ್ಟಿದ್ದಾರೆ ಏನು ಮಾಹಿತಿ ಎಲ್ಲೂ ನಾವು ಸ್ಪ್ರೆಡ್ ಮಾಡಲ್ಲ, ಗೌಪ್ಯವಾಗಿ ಇಡಲಾಗ್ತದೆ. ಮತ್ತೆ ಅದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ಕಾರ್ಯಪ್ರವೃತ್ತರಾಗಿ ಕ್ರಮ ಕೈಗೊಳ್ತದೆ. ಈ ರೀತಿ ಯಾವುದೇ ಒಂದು ಮಗುನ ಬಾಲಕಾರ್ಮಿಕರಾಗಿ 14 ವರ್ಷದ ಒಳಗಡೆನ ಮಗುನ ಬಾಲಕಾರ್ಮಿಕರಾಗಿ ಯಾರು ದುಡಿಸ್ಕೊಂಡ್ರೆ ಅಂತ ಸಂಸ್ಥೆಯ ವಿರುದ್ಧ ನಾವು ಕಾನೂನಿನಲ್ಲಿ ಪ್ರಕರಣಗಳನ್ನು ದಾಖಲಿಸೋದ್ರಲ್ಲಿ ಸುಮಾರು 20,000ದಿಂದ 50,000ಗಳ ತನಕ ದಂಡ ಆಗಿದೆ. ಚಿಂತಾಮಣಿ ಕೋರ್ಟ್ ಅಲ್ಲಿ ಜೈಲು ಶಿಕ್ಷೆ ಕೂಡ ಆಗಿದೆ ಪ್ರಕರಣದಲ್ಲಿ. ಹಾಗಾಗಿ ಯಾವುದೇ ಒಂದು ಮಗು ಅವ್ರ ಮಾಲೀಕರು ನೇಮಿಸ್ಕೊಳ್ಳೋದಷ್ಟೇ ಅಲ್ಲ, ತಂದೆ ತಾಯಿ ಅಥವಾ ನೀವು ಕುಟುಂಬದಲ್ಲಿ ಯಾರಿದ್ದೀರಾ ಅವ್ರಿಗೆ ಶಿಕ್ಷಣವನ್ನ ಕೊಡಿಸದೆ ಕೆಲಸ ಕಳ್ಸಕ್ ಕೂಡ ಒಂದು ಅಪರಾಧನೆ. ಹಾಗಾಗಿ ಪ್ರತಿಯೊಬ್ಬರು ಈ ಅವಕಾಶನ ಇವತ್ತು ಕಡ್ಡಾಯ ಶಿಕ್ಷಣ ಯೋಜನೆ ಇದೆ, ಸರ್ಕಾರದಿಂದ ಹಲವು ಯೋಜನೆ ಸಿಗ್ತಾ ಇದೆ. ಆ ಮಗು ಶಾಲೆ ಹೋಗೋದ್ರಿಂದ ಹಿಡಿದು ಅಂಗನವಾಡಿ ವ್ಯವಸ್ಥೆ ಇರ್ಬೋದು, ಉಚಿತ ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನು ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದಾರೆ. ಹಾಗಾಗಿ ಅದನ್ನ ಬಳಸ್ಕೊಂಡು ಶಿಕ್ಷಣ ನೀವು ತಗೊಂಡೇ ಆದ್ರೆ ಮುಂದಿನ ಪ್ರಜೆಗಳು, ನಮ್ಮ ದೇಶ ಕೂಡ ಅನಕ್ಷರಸ್ಥರು ಜಾಸ್ತಿ ಇದೆ. ಅನಕ್ಷರಸ್ಥರಿಂದ ಏನಾಗ್ತಾ ಇದೆ, ಪ್ರತಿಯೊಬ್ಬರಿಗೂ ಸಾಮಾಜಿಕವಾಗಿ, ಆರ್ಥಿಕವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಹಿನ್ನಡೆ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ರು ಚೆನ್ನಾಗಿ ಎಲ್ಲರೂ, ಒಬ್ಬರು ಅಂತಲ್ಲ ಸಾರಿ, ಪ್ರತಿಯೊಬ್ಬರು ಎಜುಕೇಶನ್ ತಗೊಂಡ್ರೆ ಆ ಹಳ್ಳಿಯಿಂದ ತಾಲೂಕು, ತಾಲೂಕಿಂದ ಜಿಲ್ಲೆ, ಹೀಗೆ ನಮ್ಮ ಭಾರತ ದೇಶ ಕೂಡ ಅಭಿವೃದ್ಧಿ ಪಥದ ಕಡೆ ನಡೆಯುತ್ತೆ. ಹಾಗಾಗಿ ಪ್ರತಿಯೊಬ್ರು ಮಕ್ಕಳಿಗೆ ಶಿಕ್ಷಣನ ಕೊಡಿಸ್ಬೇಕು ಅಂತ ನಾನು.